Hello friends, welcome to Nemadi adugemane. ಇವತ್ತು ನಾವು ನಮ್ಮ ಚಾನಲಲ್ಲಿ ನೋಡೋಣ egg masala chicken fried rice ಹೇಗೆ ಮಾಡೋದು ಅಂತ. Egg masala chicken fried rice ಅಂತೂ ಸಖತ್ ಟೇಸ್ಟೇ ಆಗಿರುತ್ತೆ. ಹಾಗೆಯೇ egg masala chicken fried rice ಮಾಡಲಿಕ್ಕೆ ಬೇಕಾಗಿರೋವಂಥದ್ದು ಫಸ್ಟು ಒಂದು ಪಾತ್ರೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳೋಣ. ಶುಂಠಿ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ದರೆ ಬೆಳ್ಳುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ. ಹಾಗೆಯೇ ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಚಿಟಿಕೆಯಷ್ಟು, ಚಿಟಿಕಿ ಬೇಡ, ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್. ಇದಿಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಒಂದರಿಂದ ಒಂದೂವರೆ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಯಾವುದೇ ಕರ್ದಿರೋ ಆಯಿಲ್ ಅಲ್ಲ, ಫ್ರೆಶ್ ಆಗಿರೋ ಅಂಥ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಅರ್ಧ ನಿಂಬೆಹಣ್ಣು ಅರ್ಧ ನಿಂಬೆಹಣ್ಣನ್ನು ನೀಟಾಗಿ ಹಿಂಡ್ಕೊಳ್ಳೋಣ. ಹಾಗೆಯೇ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಪೇಸ್ಟ್ ಥರ ನೀಟಾಗಿ ಕಲಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ. ಒಂದು ಸಲ ಈ ಈ ಥರ ಕಲಸಿಟ್ಕೊಂಡಿರೋಂಥ ಬ್ಯಾಟರ್ನ ಟೇಸ್ಟ್ ಮಾಡಿ ನೋಡಿ ಉಪ್ಪು ಕರೆಕ್ಟಾಗಿದೆಯಾ ಅಂತ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಅದಾದಮೇಲೆ ಈಗ ಆಲ್ರೆಡಿ ಅಂಗಡಿಯಿಂದ ತಂದಿರೋ ಅಂಥ ಬರೀ ಚೆಕ್ ಪೀಸಸ್ ಅಂತಂದರೆ ಮೂಳೆ ಇಲ್ದೇ ಇರೋವಂಥ ಪೀಸಸ್ಗಳನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇದನ್ನು ಮ್ಯಾಗ್ನೇಷನ್ ಮಾಡಲಿಕ್ಕೆ ಇಟ್ಬಿಡೋಣ. ಆರಾಮ್ಸೆ ನೆನ್ಕೊಳ್ಳಿ. ಈಗ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಈಗ ಆಲ್ರೆಡಿ ಖಾರದ ಪುಡಿ ಜೊತೆಗೆ ಮಿಕ್ಸ್ ಮಾಡಿರೋವಂಥ ಚಿಕನನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾತ್ರ ಸಾಕು ಮ್ಯಾಗ್ನೇಷನ್ ಮಾಡಿಡಲಿಕ್ಕೆ. ಅದಾದಮೇಲೆ ನಾವಿವಾಗ ಮಾಡ್ತಾ ಇರೋದು ಚಿಕನ್ ಫ್ರೈಡ್ ರೈಸ್ ಆಗಿರೋದ್ರಿಂದ ಸ್ವಲ್ಪ ಮೊಟ್ಟೆನೂ ಹಾಕಿದ್ರೆ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಇಲ್ಲಿ ನಾನೊಂದು ಆರು ಏಳು ಮೊಟ್ಟೆ ತೊಗೊಂಡಿದ್ದೀನಿ. ಅದಷ್ಟನ್ನು ಕೂಡ ಬಾಣಲಿಗೆ ಒಂದು ಐದಾರು ಸ್ಪೂನು ಇಲ್ಲಾಂದರೆ ಒಂದು ಮೂರ್ನಾಲ್ಕು ಸ್ಪೂನ್ ಆಯಿಲ್ ಸಾಕು. ಅಷ್ಟು ಹಾಕ್ಕೊಂಡು ಮ ಒಂದು ಐದಾರು ಮೊಟ್ಟೆಗಳನ್ನ ನೀಟಾಗಿ ಹೊಡ್ಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಉಪ್ಪು, ಹಾಗೆ ಗರಂ ಮಸಾಲೆ ಇದಿಷ್ಟನ್ನು ಕೂಡ ಹಾಕಿ ಸ್ವಲ್ಪ ಮಿಕ್ಸ್, ಸ್ವಲ್ಪನೇ ಸ್ವಲ್ಪ ಅಂದರೆ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿ ಮಿಕ್ಸ್ ಮಾಡಬೇಡಿ. ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಸ್ವಲ್ಪ ಹೊತ್ತು ಎಗ್ ಬುರ್ಜಿ ಥರ ಬೇಯೋದಕ್ಕೆ ಬಿಟ್ಬಿಡೋಣ. ಆ ರೀತಿ ಎಗ್ ಬುರ್ಜಿ ಥರ ಬೇಯೋದಕ್ಕೆ ಬಿಟ್ಮೇಲೆ ತುಂಬಾ ಕಲಸೋಗೋ ಥರ ನೀವು ಮಿಕ್ಸ್ ಮಾಡ್ಕೊಳ್ಬೇಡಿ. ಹೇಗಿರಬೇಕು ಅಂತಂದರೆ ಅನ್ನದಲ್ಲಿ ಅದು ಮಧ್ಯ ಮಧ್ಯದಲ್ಲಿ ಬಾಯಿಗೆ ಸಿಗೋ ಥರ ಇರಬೇಕು. ಆಗ ರುಚಿ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ ಅಂತ. ಸ್ವಲ್ಪ ಮೇಲ್ಗಡೆ ಮೇಲ್ಗಡೆನೇ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಮತ್ತೊಂದು ಸೈಡ್ ಬೇಯಿಸೋಕ್ಕೋಸ್ಕರ ಆಮ್ಲೆಟನ್ನು ಮತ್ತೊಂದು ಕಡೆ ತಿರುಗ್ಸಾಕ್ತಾ ಇದ್ದೀವಿ. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ನಾವು ಈ ಥರ ಎಗ್ ಬುರ್ಜಿನ ಅನ್ನದಲ್ಲಿ ಮಿಕ್ಸ್ ಮಾಡಿದಾಗಲೂ ಕೂಡ ಅದ್ರ ಅಳಿ ಅಳಿ ತುಂಬ ದಪ್ಪ ದಪ್ಪದಾಗೆ ಸಿಗುತ್ತೆ. ಹಾಗೆ ತಿನ್ನೋಕ್ಕೂ ಕೂಡ ತುಂಬ ರುಚಿಯಾಗಿರುತ್ತೆ. ಎಲ್ಲರಿಗೂ ಕೂಡ ನಾವು ಮೊಟ್ಟೆನೂ ಹಾಕಿದ್ದೀವಿ ಅನ್ನೋದು ನೋಟಿಸ್ ಆಗುತ್ತೆ. ಏನು ಬರೀ ನಾವು ಚಿಕನಿಂದ ಮಾತ್ರ ಫ್ರೈಡ್ ರೈಸ್ ಮಾಡಿಲ್ಲ, ಅದ್ರ ಜೊತೆಗೆ ಎಗ್ಗು ಕೂಡ ಸೇರಿಸಿದ್ದೀವಿ ಅನ್ನೋದನ್ನ ನೋಟಿಸ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಈ ರೀತಿ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಅಳಿ ಬರೋ ಥರ ಹಾಕೋದ್ರಿಂದ ಅದು ನೋಟಿಸ್ ಆಗುತ್ತೆ. ಅದ್ರ ಜೊತೆಗೆ ಅನ್ನ ತಿನ್ನೋವಾಗ ಮಧ್ಯ ಮಧ್ಯದಲ್ಲಿ ಬಾಯಿ ಕೂಡ ಸಿಗುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ ನೋಡ್ತಾ ಇರಿ. ಎಲ್ಲರೂ ಎಷ್ಟು ನಿಮ್ಮನ್ನು ಅಪ್ರಿಸಿಯೇಷನ್ ಮಾಡ್ತಾರೆ ಅಂತಂದರೆ ಇನ್ನೊಂದು ಸಲ ಮಾಡಿಕೊಡು ಅಂತ ಕೇಳ್ತಾರೆ. ಅದರಲ್ಲೂ ಗೆಸ್ಟ್ಗಳು ಬಂದಾಗ ಏನಾದ್ರು ಈ ರೀತಿ ಮಾಡಿಕೊಟ್ರೆ, ಇದು ಯಾವ ರೀತಿ ಮಾಡಿದ್ಯಾ ನೀನು, ಇಷ್ಟು ರುಚಿಯಾಗಿದೆಯಲ್ಲ, ರೆಗ್ಯುಲರ್ ಟೇಸ್ಟ್ಗಿಂತನೂ ಕೂಡ ಇದು ತುಂಬ ಡಿಫ್ರೆಂಟಾಗಿರುತ್ತೆ. ಸೊ ಇದು ಚೆನ್ನಾಗಿ ಆಮ್ಲೆಟ್ ಬೆಂದ ಮೇಲೆ ಒಂದು ಕಡೆಗೆ ತೆಗೆದಿಟ್ಕೊಳ್ಳಿ. ಆಮೇಲೆ ಮತ್ತೊಂದು ಪ್ಯಾನ್ ತೊಗೊಂಡು ಈ ರೀತಿ ಆಯಿಲ್ ಹಾಕಿ, ನಾವೀಗೇನು already twenty to fifty fifteen to twenty minutes ಚಿಕನನ್ನು ಮ್ಯಾಗ್ನೇಷನ್ ಮಾಡಿಟ್ಟಿದ್ವೋ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಈ ಮುಂಚೆನೇ ಹೇಳಿರೋ ರೀತಿ ಇದೆ ಇದೆಲ್ಲದು ಕೂಡ ಸಾಫ್ಟ್ ಚಿಕನ್ನು, ಮೂಳೆ ಇಲ್ಲದೇ ಇರೋವಂಥದ್ದು. ಈಗ ತೊಡೆ ಪೀಸು, ಲೆಗ್ ಪೀಸು ಆ ರೀತಿ ಎಲ್ಲ ಅಲ್ಲ, ಸಾಫ್ಟ್ ಚಿಕನ್. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಅದೆಲ್ಲದನ್ನು ಕೂಡ ಈಗ ವೀಡಿಯೋದಲ್ಲಿ ತೋರಿಸ್ತೀನಿ, ನೋಡ್ತಾ ಹೋಗಿ. ಸ್ವಲ್ಪ ಡೀಪ್ ಫ್ರೈಯೇ ಮಾಡ್ಕೊಳ್ಳಿ. ಇದು ಸ್ಟ್ರೀಟ್ ಸೈಡಲ್ಲಿ ಸಿಗೋದಕ್ಕಿಂತನೂ ಕೂಡ ತುಂಬಾ ಹೆಲ್ತಿಯಾಗಿರುತ್ತೆ. ಕೆಲವೊಂದು ಸಲ ನಾವು ಅವ್ರು ಯಾವ ರೀತಿ ಅಡುಗೆ ಮಾಡಿರ್ತಾರೆ ಅನ್ನೋದು ಕಣ್ಣಾರೆ ನೋಡಿರೋದಿಲ್ಲ. ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ಕ್ಲೀನಿನೆಸ್ಸು ಇರುತ್ತೆ. ಹಾಗೆ ನಾವು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ನಮ್ಮ ಹೆಲ್ತಿಗೆ ಏನು ಒಳ್ಳೇದಾಗುತ್ತೆ, ಏನು ಒಳ್ಳೇದಾಗೋದಿಲ್ಲ ಎಲ್ಲದೂ ಕೂಡ ನಮಗೆ ಗೊತ್ತಿರತ್ತೆ. ಕೆಲವೊಬ್ರಿಗೆ ಖಾರ ಜಾಸ್ತಿ ಇಷ್ಟ ಆಗಿರುತ್ತೆ, ಕೆಲವೊಬ್ರಿಗೆ ಖಾರ ಅಷ್ಟು ಇಷ್ಟ ಆಗಿರೋದಿಲ್ಲ. ಸ್ಟ್ರೀಟ್ ಸೈಡಲ್ಲಿ ತಿನ್ನೋದಕ್ಕಿಂತ ಈ ರೀತಿ ಮಾಡ್ಕೊಂಡು ತಿಂದರೆ ನಮ್ಗೆ ಯಾವ ರೀತಿ ಬೇಕು, ನಮ್ಮ ಹೆಲ್ತಿಗೆ ಯಾವುದು ಒಳ್ಳೆಯದು ಅನ್ನೋದನ್ನು ನಾವು ನೀಟಾಗಿ ಮಾಡ್ಕೊಂಡು ತಿನ್ಬೋದು. ಹಾಗಂತ ನಾನು ಸ್ಟ್ರೀಟ್ ಸೈಡ್ ಫುಡ್ ತಿನ್ನಲ್ಲ ಅಂತ ಅಂದ್ಕೊಬೇಡಿ, ನಾನು ಸ್ಟ್ರೀಟ್ ಫುಡ್ ಲವರು. ಬಟ್ ಕೆಲವೊಂದು ಐಟಮ್ಸ್ಗಳನ್ನು ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತಿಗೂ ಕೂಡ ಒಳ್ಳೇದಿರತ್ತೆ ಅಂತ ಅಷ್ಟೇ. ಕೆಲವೊಂದು ಸಲ ಅನಿವಾರ್ಯ ಇದ್ದಾಗ ಏನು ಮಾಡೋಕ್ಕಾಗೋದಿಲ್ಲ, ಸ್ಟ್ರೀಟ್ ಸೈಡಲ್ಲೂ ಕೂಡ ತಿನ್ನಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು, ಈಗ ಬಾಣಲಿಗೆ ಹಾಕಿರುವಂಥ ಚಿಕನ್ ಅಷ್ಟು ಕೂಡ ಚೆನ್ನಾಗಿ ಡೀಪ್ ಫ್ರೈ ಆಗಿದೆ. ಅದಾದಮೇಲೆ ನಾನು ಅದನ್ನು ಟಿಶ್ಯೂಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಟಿಶ್ಯೂ ನೀಟಾಗಿ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಅದಾದಮೇಲೆ ಮಿಕ್ಕಂಥ ಚಿಕನನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಚಿಕನ್ ಫ್ರೈಡ್ ರೈಸ್ಗೆ ಈ ರೀತಿಯೇ ಚಿಕ್ಕ ಚಿಕ್ಕದಾಗಿ ಚಿಕನ್ಸನ್ನು ಕಟ್ ಮಾಡ್ಕೊಬೇಕು, ಡೀಪ್ ಫ್ರೈ ಆಗಿರೋ ಅಂಥದ್ದನ್ನು. ಈ ರೀತಿ ಕಟ್ ಮಾಡಿಕೊಂಡು ರೈಸಲ್ಲಿ ಮಿಕ್ಸ್ ಮಾಡೋದ್ರಿಂದನೇ ನಾವು ತಿನ್ನೋವಾಗ ಮಧ್ಯ ಮಧ್ಯದಲ್ಲಿ ಬಾಯಿಗೆ ಸಿಗುತ್ತಲ್ವ, ಆಗ ಸಖತ್ ಟೇಸ್ಟಿ ಬರುತ್ತೆ. ಕೆಲವೊಂದು ಸಲ ಸ್ಟ್ರೀಟಲ್ಲಿ ನಾವು ಅಮೌಂಟ್ ಜಾಸ್ತಿ ಆಗುತ್ತೆ, ಯಾಕಂತಂದರೆ ಮೆಂಬರ್ಸ್ ಜಾಸ್ತಿ ಇದ್ದಾಗ ಅಮೌಂಟ್ ಕೂಡ ಜಾಸ್ತಿ ಆಗುತ್ತೆ. ಅದು ಅಷ್ಟೊಂದು ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಹೇಳೋವಾಗ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಕಡಿಮೆ ಅಮೌಂಟಿಗೆ ಜಾಸ್ತಿ ಕ್ವಾಂಟಿಟಿನಲ್ಲಿ ತಿನ್ಬೋದು. ಅದಕ್ಕೋಸ್ಕರ ಸ್ಟ್ರೀಟ್ಗಿಂತನೂ ಜಾಸ್ತಿ ಈ ಥರ ಫುಡ್ಸ್ಗಳನ್ನು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಎಷ್ಟೋ ಬೆಸ್ಟ್ ಅಂತ ನಾನು ಅಂದ್ಕೊಳ್ತೀನಿ.
ಇನ್ನು ಮಿಕ್ಕಿದ್ದು ನಿಮಗಿಷ್ಟ, ಯಾವತ್ತಾರು ಒಂದು ದಿವಸ ಟ್ರೈ ಮಾಡಿ, ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಈ ರೀತಿ ಚಿಕನ್ ಮಾಡಿಬಿ ಮಾಡಿಟ್ಬಿಟ್ರಂತೂ ಜಾಸ್ತಿ ಹೊತ್ತೇನಾದ್ರು ಇಟ್ಬಿಟ್ರೆ ಮ ನಾವು ಆಲ್ರೆಡಿ ತಿನ್ನೋಕೆ ಶುರು ಮಾಡ್ಕೊಂಡ್ಬಿಟ್ಟಿರ್ತೀವಿ. ನೀವು ಈ ಕಡೆ ಫ್ರೈಡ್ ರೈಸ್ಗೆ ಚಿಕನ್ ರೆಡಿ ಮಾಡ್ತಾಯಿದ್ರೆ ಆ ಕಡೆ ರೈಸಿಗೆ ರೆಡಿ ಮಾಡ್ಕೊಂಡ್ರೆ ಆವಾಗ ಮಧ್ಯ ಮಧ್ಯದಲ್ಲಿ ಯಾರೂ ಕೂಡ ಚಿಕನ್ ತೊಗೊಂಡು ತೊಗೊಂಡು ತಿನ್ನೋದಿಲ್ಲ. ಸೊ ಅದೊಂದು ಅಡ್ವಾಂಟೇಜು. ಈಗ ನಾನು ಫ್ರೈ ಮಾಡಿರೋಂಥ ಅಷ್ಟು ಚಿಕನ್ನು ಕೂಡ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಸೊ ಅದಾದಮೇಲೆ ಒಂದು ದೊಡ್ಡ ಕಡಾಯಿ ತೊಗೊಳ್ಳೋಣ. ಆ ಕಡಾಯಿಗೆ ನಾವೀಗ ಆಲ್ರೆಡಿ ಚಿಕನ್ ಫ್ರೈ ಮಾಡಲಿಕ್ಕೆ ಏನು ಆಯಿಲ್ ಯೂಸ್ ಮಾಡಿದ್ನೋ ಅದೇ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಹೊಸ ಹೊಸ ಆಯಿಲ್ ಹಾಕಿದ್ರೆ ಸುಮ್ಮನೆ ಈ ಆಯಿಲ್ನ ಚೆಲ್ಲಬೇಕಾಗತ್ತೆ. ಸೊ ಆ ರೀತಿ ಎಸ್ದು ಫುಡ್ಡನ್ನೆಲ್ಲ ವೇಸ್ಟ್ ಮಾಡಬಾರ್ದು. ಅದ್ರ ಬದಲಾಗಿ ಏನು ಒಂದು ಸಲ ಅಷ್ಟೇ ಫ್ರೈ ಮಾಡಿದ್ದು ಚಿಕನನ್ನು, ಹಾಗಾಗಿ ಅದೇ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಈ ಆಯಿಲ್ ಬಿಸಿ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಅಂಥ ಒಂದು ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಬೆಳ್ಳುಳ್ಳಿ, ಅಂದರೆ ಒಂದು ಗಡ್ಡೆ ಬೆಳ್ಳುಳ್ಳಿನೇ ತೊಗೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ಉದ್ದುದ್ದನೇ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಆದರೆ ಹಸಿರು ಮೆಣಸಿನ್ಕಾಯಿ ತುದಿನ ಸ್ವಲ್ಪ ಮಟ್ಟಿಗೆ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಸಿಡಿಯೋ ಅಂಥ ಚಾನ್ಸಸ್ ಇರುತ್ತೆ. ಅದಾದಮೇಲೆ ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಬೆಳ್ಳುಳ್ಳಿ, ಅಲ್ಲ ಸಾರಿ, ಕರ್ಬೇವಿನ ಸೊಪ್ಪಿನ ಹೆಸಳು. ಕರ್ಬೇವಿನ ಸೊಪ್ಪನ್ನು ಫ್ರೈಡ್ ರೈಸಲ್ಲಿ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಕರ್ಬೇವಿನ ಸೊಪ್ಪಿನ ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ಅದಾದಮೇಲೆ ಮೂರಿಂದ ನಾಲ್ಕರಷ್ಟು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನೇ ಅಲ್ವಾ ನಮಗೆ ಗೊಜ್ಜಾಗೋದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಈರುಳ್ಳಿ ಯೂಸ್ ಮಾಡಿದ್ದೀನಿ. ಇದೆಲ್ಲದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬ್ರೌನ್ ಕಲರ್ಗೆ ಚೇಂಜ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈರುಳ್ಳಿ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಒಂದರಿಂದ ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈ ರೀತಿ ಉಪ್ಪು ಹಾಕ್ಕೊಳ್ಳೋದ್ರಿಂದ ಈರುಳ್ಳಿ ಬಹಳ ಬೇಗನೆ ಬೇಯುತ್ತೆ, ಹಾಗೆ ಬಹಳ ಬೇಗನೆ ಕಲರ್ ಚೇಂಜ್ ಆಗುತ್ತೆ. ಈರುಳ್ಳಿ ಒಂದು ಮೂರರಿಂದ ನಾಲ್ಕು ನಿಮಿಷದ ತನಕ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಏನು ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಕೂಡ ಹಾಕ್ಕೊಳ್ಳೋಣ. ಅದು ಬರೀ ಒಂದರಿಂದ ಒಂದೂವರೆ ಸ್ಪೂನಷ್ಟು ಅಷ್ಟೇ ಸಾಕು. ಈಗ ಆಲ್ರೆಡಿ ನಾವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿರುವಂಥ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟಿನ ಅವಶ್ಯಕತೆ ಏನಿಲ್ಲ. ಒಂದರಿಂದ ಒಂದೂವರೆ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಂಡು ಅದ್ರದ್ದು ಅರೋಮ ಚೇಂಜ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕಿದ್ಮೇಲೆ ಫುಲ್ ಕಿಚನ್ ರೂಮಿನ ಅಟ್ಮಾಸ್ಫಿಯರೇ ಚೇಂಜ್ ಆಗೋಗುತ್ತೆ. ಹೊರ್ಗಡೆ ತನಕನೂ ಕೂಡ ಆ ಸ್ಮೆಲ್ ಬರ್ತಾ ಇರುತ್ತೆ. ಅಕ್ಕಪಕ್ಕದ ಮನೆಯವ್ರಿಗೂ ಗೊತ್ತಾಗೋಗ್ಬಿಡುತ್ತೆ ಅವ್ರ ಮನೇಲಿ ಏನೋ ಸ್ಪೆಷಲ್ ಮಾಡ್ತಾ ಇದ್ದಾರೆ ಅಂತ, ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ ಫ್ಲೇವರು. ಅದಾದಮೇಲೆ ಮೀಡಿಯಮ್ ಸೈಜಿಂದು ಎರಡು ದಪ್ಪ ಮೆಣಸಿನ್ಕಾಯಿನ ಉದ್ದುದ್ದಾಗಿ ಹೆಚ್ಕೊಂಡಿರೋದು, ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಎಲ್ಲವುದು ಕೂಡ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ರೈಸ್ ಜೊತೆಗೂ ಕೂಡ ಇದೆಲ್ಲವುದು ನೀಟಾಗಿ ಕಲಸ್ಕೊಂಡು ಹೋಗುತ್ತೆ, ಅಂದರೆ ನೀಟಾಗಿ ಮಿಂಗಲ್ ಆಗ್ತಾ ಹೋಗುತ್ತೆ. ಏನು ಸಪ್ರೇಟ್ ಸಪ್ರೇಟ್ ಅಂತ ಏನು ಅನಿಸಲ್ಲ. ಅದಾದಮೇಲೆ ನಾವು ಸ್ಟಾರ್ಟಿಂಗಲ್ಲೇ ನಾವು ಏನು ಆಮ್ಲೆಟ್ ಅಂದರೆ ಎಗ್ ಬುರ್ಜಿ ಮಾಡ್ಕೊಂಡಿದ್ವೋ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ ಹೊತ್ತು. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರುವಂಥ ಚಿಕನ್ ಪೀಸ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಥರ ಚಿಕನ್ ಫ್ರೈಡ್ ರೈಸ್ ಮಾಡ್ಕೊಂಡು ತಿಂದರೆ ರೆಗ್ಯುಲರಾಗೆಲ್ಲ ನಿಜ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಯಾಕಂದರೆ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಅನಿಸುತ್ತೆ. ನಾವೊಂದು ಸಾಂಬಾರು ಮಾಡಿಬಿಟ್ರೆ ಹೆಂಗೋ ಆರಾಮ್ಸೆ ಸಾಂಬಾರು ಮಾಡ್ಕೊಬೋದು. ಟೈಮು ಕೂಡ ಹೆವಿ ಹಿಡಿಯುತ್ತೆ, ಜೊತೆಗೆ ದುಡ್ಡು ಕೂಡ ಜಾಸ್ತಿ ಸ್ಪೆಂಡ್ ಮಾಡಬೇಕಾಗತ್ತೆ. ಯಾವ್ದಾದ್ರು ಸ್ಪೆಷಲ್ ಒಕೇಶನಲ್ಲಿ ಮಾಡ್ಕೊಂಡು ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ಒಂದರಿಂದ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ, ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಅದಾದಮೇಲೆ ಸ್ವಲ್ಪ ಉಪ್ಪು, ಸಣ್ಣ ಉಪ್ಪೇ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವೋ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಇದ್ರ ಮಧ್ಯೆ ಉಪ್ಪು ಸಪ್ಪೆ ಕರೆಕ್ಟಾಗಿದೆಯಾ ಇಲ್ವಂತ ನೋಡೋಕ್ಕೆ ತುಂಬ ಸಲ ಪೀಸ್ನಂತೂ ತೊಗೊಂಡು ತೊಗೊಂಡು ತಿಂತಾನೇ ಇದ್ವಿ, ಯಾಕಂತಂದರೆ ಅಷ್ಟು ಚೆನ್ನಾಗಿತ್ತು. ಆಲ್ರೆಡಿ ನಾವು ಎಣ್ಣೆನಲ್ಲಿ ಒಂದು ಸಲ ಫ್ರೈ ಮಾಡಿ ಅದಾದಮೇಲೆ ಇವಾಗ ಒಂದು ಸಲ ಉಪ್ಪು ಖಾರ ಎಲ್ಲ ಹಾಕಿರೋದ್ರಿಂದ, ಅಂದರೆ ಎಣ್ಣೆನಲ್ಲಿ ಫ್ರೈ ಮಾಡೋಕ್ಕೂ ಮುಂಚೆನೂ ನಾವು ಒಂದು ಸಲ ಮ್ಯಾಗ್ನೇಷನ್ ಮಾಡ್ಕೊಂಡಿದ್ವಿ. ಸೊ ಸ್ವಲ್ಪ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನಮಗೆ ಖಾರ ಸ್ವಲ್ಪ ಜಾಸ್ತಿನೇ ಬೇಕು, ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಸ್ವಲ್ಪ ಖಾರ ಜಾಸ್ತಿನೇ ಪ್ರಿಫರ್ ಮಾಡ್ತೀವಿ, ಅದಕ್ಕೋಸ್ಕರ ಈಗಲೂ ಕೂಡ ಖಾರದ ಪುಡಿನ ಹಾಕ್ಕೊಂಡಿರೋದು. ಕೆಲವೊಂದು ಸಲ ನಾವು ಬಿರಿಯಾನಿನ ರೆಗ್ಯುಲರಾಗಿ ಮಾಡ್ಕೊಂಡು ತಿಂತೀವಿ. ಬಿರಿಯಾನಿ ಟೇಸ್ಟಿಗೂ ಚಿಕನ್ ಫ್ರೈಡ್ ರೈಸ್ ಟೇಸ್ಟಿಗೂ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಅಂದರೆ ತುಂಬ. ರೆಗ್ಯುಲರ್ ಬಿರಿಯಾನಿ ತಿನ್ನೋಕ್ಕಿಂತ ಈ ರೀತಿ ಚಿಕನ್ ಫ್ರೈಡ್ ರೈಸ್ ಮಾಡ್ಕೊಂಡು ತಿನ್ನಿ, ಎಲ್ಲರೂ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ಅದಾದಮೇಲೆ ಸ್ವಲ್ಪ ಪುದೀನ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದನ್ನ ಹಾಕೋಣ. ಅದನ್ನು ಕೂಡ ಇದು ಇದೆಲ್ಲ ಹಾಕುವಾಗ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಬಾಣಲಿ ಸಿಯುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪಿಲ್ಲ ಅಂತಂದರೆ ಅದು ಅಡುಗೆ ಕಂಪ್ಲೀಟ್ ಅಂತ ಅನಿಸೋದೇ ಇಲ್ಲ. ಎಲ್ಲ ಅಡುಗೆಗೂ ಆಲ್ಮೋಸ್ಟ್ ಕೊತ್ತಂಬರಿ ಸೊಪ್ಪಂತೂ ಬೇಕೇ ಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದ್ರೇ ಅಡುಗೆ ತುಂಬ ರುಚಿಯಾಗೋದು. ಸೊ ಕೊತ್ತಂಬರಿ ಸೊಪ್ಪನ್ನಂತೂ ಅಡುಗೆಗಳ ರಾಣಿ ಅಂತಲೇ ಕರಿಬೋದು. ಸೊ ಅದಾದಮೇಲೆ ನಾವೀಗ ಆಲ್ರೆಡಿ ಸ್ವಲ್ಪ ಉಪ್ಪು ಹಾಕಿ ಅನ್ನನ ವಿಷಲ್ ಹೊಡೆಸ್ಕೊಂಡಿದ್ದೀವಿ. ಒಂದು ಇಲ್ಲಾಂದರೆ ಎರಡು ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ ವಿಷಲ್ ಹೊಡೆಸ್ಕೊಳ್ಳೋದು. ಅದನ್ನು ಒಂದು ಬಾಣಲಿಗೆ ಹಾರಾಕೊಳ್ಳೋಣ. ಬಿಸಿ ಇದ್ದರೆ ಅಷ್ಟು ರುಚಿ ಬರೋದಿಲ್ಲ, ಅದಕ್ಕೋಸ್ಕರ ಒಂದು ಸಲ ಹಾರಾಕೊಂಡ್ರೆ ಸಖತ್ ರುಚಿ ಬರುತ್ತೆ. ಉಪ್ಪೊಂದು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಆಲ್ರೆಡಿ ಅನ್ನಕ್ಕೂ ಉಪ್ಪು ಹಾಕಿರ್ತೀವಿ, ಜೊತೆಗೆ ಚಿಕನ್ ಮ್ಯಾಗ್ನೇಷನ್ ಮಾಡುವಾಗಲೂ ಕೂಡ ಉಪ್ಪು ಹಾಕಿರ್ತೀವಿ, ಅದ್ರ ಜೊತೆಗೆ ಈರುಳ್ಳಿ ಬೇಯುವಾಗಲೂ ಕೂಡ ಉಪ್ಪು ಹಾಕಿರ್ತೀವಿ. ಸೊ ಅದಕ್ಕೋಸ್ಕರ ಉಪ್ಪನ್ನು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಜೊತೆಗೆ ಖಾರದ ಪುಡಿನೂ ಕೂಡ ನಿಮ್ಗೆ ಎಷ್ಟು ಖಾರದ ಪುಡಿ ಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ಚಿಕ್ಕ ಮಕ್ಕಳಿರೋವಾಗ ನಾವು ಖಾರದ ಪುಡಿ ಜಾಸ್ತಿ ಯೂಸ್ ಮಾಡಬಾರ್ದು. ಅದಾದಮೇಲೆ ಈಗ ನಾವೇನು ಚಿಕನ್ ಫ್ರೈಡ್ ರೈಸಿನ ಗೊಜ್ಜಿದೆಯೋ ಅದನ್ನು ಈಗ ಮಾಡ್ಕೊಂಡಿರುವಂಥ ಬಿಸಿ ಬಿಸಿ ಅನ್ನದ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಚಿತ್ರಾನ್ನ ಟೈಪು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಬಿರಿಯಾನಿಗಿಂತನೂ ಕೂಡ ಒಂಥರ ಸ್ಪೆಷಲ್ ಟೇಸ್ಟ್ ಆಗಿರುತ್ತೆ. ಹಾಗೆಯೇ ಟೈಮು ಜಾಸ್ತಿ ಬೇಕು, ಜೊತೆಗೆ ಸ್ವಲ್ಪ ಎಕ್ಸ್ಪೆನ್ಸಿವು ಕೂಡ. ಬಿರಿಯಾನಿ ಆದರೆ ಒಂದೇ ಸಲ ಆಗೋಗ್ಬಿಡುತ್ತೆ. ಈ ಫ್ರೈಡ್ ರೈಸ್ ಆದರೆ ಈಗ ನಾವು ಆಲ್ರೆಡಿ ಮೊಟ್ಟೆನೂ ಕೂಡ ಎಗ್ ಬುರ್ಜಿ ಮಾಡಿ ಎತ್ತಿಟ್ಕೊಂಡ್ವಿ, ಜೊತೆಗೆ ಚಿಕನ್ ಒಂದು ಸಲ ಫ್ರೈ ಮಾಡಿ ಎತ್ತಿಟ್ಕೊಂಡಿವಿ, ಅದಾದಮೇಲೆ ಗೊಜ್ಜು ಮಾಡಿದ್ವಿ, ಅದಾದಮೇಲೆ ರೈಸ್ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಈಗ ನೀವು ನೋಡ್ತಾ ಇರ್ಬೋದು, ಈಗಲೂ ಕೂಡ ಒಂದರಿಂದ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ಖಾರ ಸ್ವಲ್ಪ ಜಾಸ್ತಿನೇ ತಿಂತೀವಿ. ಜಾಸ್ತಿ ಅಂತಂದರೆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ ಚಿಕ್ಕದಿಂದನೂ ಕೂಡ ಖಾರ ಸ್ವಲ್ಪ ಜಾಸ್ತಿ ತಿಂದು. ಇನ್ ಕೇಸ್ ಖಾರ ಏನಾದರೂ ಕಡಿಮೆ ತಿಂದರೆ, ಅದು ಕಡಿಮೆ ಇದ್ದರೆ ರುಚಿ ಅಂತಲೇ ಅನಿಸೋದಿಲ್ಲ. ಅದಕ್ಕೋಸ್ಕರನೇ ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ತಿಂತೀವಿ. ಇದ್ರ ಮಧ್ಯದಲ್ಲಿ ಸ್ವ ಅನ್ನನ ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ನಿಮಗೆ ಕರೆಕ್ಟಾಗಿದೆ ಅಂತ ಅನ್ಸಿದ್ರೆ ಓಕೆ, ಉಪ್ಪೇನಾದ್ರು ಕಡಿಮೆ ಅಂತ ಅನ್ಸಿದ್ರೆ ಮತ್ತೆ ನೀವು ಉಪ್ಪನ್ನ ಆ್ಯಡ್ ಮಾಡ್ಕೊಬೋದು. ಈಗ ನಾನು ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ, ಅದು ನೀವು ನೋಡ್ತಾ ಇರ್ಬೋದು. ಫ್ರೈಡ್ ರೈಸು ಕೂಡ ತುಂಬ ಚೆನ್ನಾಗಿ ಬಂತು. ಎಷ್ಟು ಚೆನ್ನಾಗಿದೆ ಅಂತಂದರೆ ಈ ಮಾ ಈ ಅಡುಗೆ ಮಾಡಿ ಒಂದು ಫಿಫ್ಟೀನ್ ಡೇಸ್ ಆಗಿದೆ. ನಾನು ಸ್ವಲ್ಪ ಲೇಟ್ ಆಯಿತು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಬಟ್ ಇವಾಗ ನನಗೆ ಹೇಳ್ತಾ ಇರಬೇಕಾದ್ರೆ ಹಾಗೆಯೇ ಫ್ರೈಡ್ ರೈಸ್ನ ನೋಡ್ತಾ ಇರಬೇಕಾದ್ರೇ ಆಸೆ ಆಗ್ತಾಯಿದೆ, ಅಯ್ಯೋ ಇನ್ನೊಂದು ಸಲ ಮಾಡ್ಕೊಂಡು ತಿಂದಿದ್ರೆ ಆಗ್ತಿತ್ತಲ್ವಾ ಅಂತ. ಆದರೆ ತುಂಬಾ ಟೈಮ್ ಬೇಕು, ಅದಕ್ಕೋಸ್ಕರ ಏನು ಇನ್ನೊಂದು ಸಲ ಮಾಡ್ತಾಯಿಲ್ಲ, ವೀಡಿಯೋನ ತೋರಿಸ್ತಾ ಇದ್ದೀನಿ. ಲಾಸ್ಟಿಗೆ ಸ್ವಲ್ಪ ಬೇಕು ಅಂದರೆ ಗಾರ್ನಿಷಿಂಗಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಅಬ್ಬಾ ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಅಷ್ಟು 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 ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ಹೊಸದಾಗಿ ಯಾವುದು ಚಾನಲ್ನ ನಾನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು SUPPORTMADI. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇದು ನನ್ನ ರಿಕ್ವೆಸ್ಟು, ನಿಮ್ಮ ಮನೆ ಮಗಳು ಅಂತ ಅಂದ್ಕೊಂಡು ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ನಾನು ನಿಮಗೆ ಇದೇ ಥರ ಒಳ್ಳೊಳ್ಳೆ ಅಡುಗೆಗಳನ್ನು ಮಾಡಿ ತೋರಿಸ್ತಾ ಇರ್ತೀನಿ. ನಾನ್ ವೆಜ್ ಮಾತ್ರ ಅಲ್ಲ, ವೆಜ್ಜನ್ನು ಕೂಡ ಮಾಡಿ ನಮ್ಮ ಕಡೆ ಅಡುಗೆಗಳು ಯಾವ್ಯಾವೆಲ್ಲ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ಇವತ್ತು ನಾನು ಮಾಡಿರೋ ಅಂಥ ಚಿಕನ್ ಫ್ರೈಡ್ ರೈಸ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆಚೆ ಕಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿ ಮಾಡ್ಕೊಂಡು ತಿಂದರೆ ಸ್ವಲ್ಪ ದುಡ್ಡು ಖರ್ಚಾಗುವಂಥದ್ದು ಕಡಿಮೆ ಆಗುತ್ತೆ. ನಾವು ಹೊಟ್ಟೆ ತುಂಬನೂ ತಿನ್ಬೋದು. ಆಚೆ ಕಡೆ ಹೋಗಿ ತಿಂದರೆ ಓಕೆ, ನಮ್ಮ ಎಫರ್ಟ್ ಇರೋದಿಲ್ಲ, ಬಟ್ ನಮ್ಗೆ ಹೊಟ್ಟೆ ತುಂಬ ಅಂತೂ ಅದು ನಮಗೆ ಸಿಗೋದಿಲ್ಲ. ಬಟ್ ಈ ರೀತಿ ಏನಾದ್ರು ಮಾಡ್ಕೊಂಡು ತಿಂದರೆ ಒಂದು ಟೈಮ್ ಬಿಟ್ಟು ನಾವು ಎರಡು ಟೈಮ್ ಬೇಕಾದರೂ ಆರಾಮ್ಸೆ ಮಾಡ್ಕೊಂಡು ತಿನ್ಬೋದು. ಅನ್ನನೂ ಅಷ್ಟೇ ತುಂಬಾ ಉದುರುದ್ರಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ, ಬಿರಿಯಾನಿ ರೆಗ್ಯುಲರಾಗಿ ತಿನ್ನೋವಂಥ ಬಿರಿಯಾನಿಗಿಂತನೂ ಕೂಡ ಒಂಥರ ಸ್ಪೆಷಲ್ ಟೇಸ್ಟ್ ಆಗಿತ್ತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿರೋ ನಿಮಗೆಲ್ರಿಗೂ ಕೂಡ ಲಾಟ್ ಆಫ್ thanks.